ಏನಿಲ್ಲ, ನಾನು ನಿಮ್ಮನೆ ಹತ್ರನೇ ಹೋಗಿದ್ದೆ, ನೀನು ಇರಲೇ ಇಲ್ಲ.
ಹೌದು, ಅಮ್ಮ ನೀರು ತಗೊಂಡ್ ಬಾ ಅಂತ ಹೇಳಿ ಕಳ್ಸಿದ್ರು, ಅದಕ್ಕೋಸ್ಕರ ಹೋಗ್ತಾ ಇದ್ದೆ. ಏನ್ ಹೇಳಿ?
ನಿಮ್ಮಣ್ಣ ನಮ್ಮ ನಿಮ್ಮಣ್ಣ ದಿಲೀಪ ಮೊನ್ನೆ ನಮ್ಮ ಮನೆಗೆ ಬಂದಿದ್ರು. ನಾಳೆ ಬನ್ನಿ ಮನೆಗೆ, ಮದುವೆ ವಿಷಯ ಮಾತಾಡೋಣ ಅಂದ್ರು. ನಿಮ್ಮಣ್ಣ ದಿಲೀಪ ನಿನ್ನನ್ನು ನಾನು ಕೊಟ್ಟು ಮದುವೆ ಮಾಡೋಕ್ಕೆ ಒಪ್ಕೊಂಡವ್ರೆ. ಇದಕ್ಕೆ ನಿನ್ನ ಅಭಿಪ್ರಾಯವೇನು?
ರಂಜನ್, ನಮ್ಮಣ್ಣ ನೀವಿಬ್ರು ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಶಿಪ್ಪಿಗೆ ಬೆಲೆ ಕೊಟ್ಟು ನನ್ನ ತಂಗಿನ ನಿಮಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದರಲ್ಲಿ ನಂದೆಂತ ಅಭಿಪ್ರಾಯ ಹೇಳಿ?
ಅಲ್ಲ
ನಮ್ಮ ಅಣ್ಣನ ಮಾತನ್ನ ನಾನು ಮೀರಕ್ಕಾಗತ್ತಾ?
ಅಲ್ಲ, ಮದುವೆ ಆಗೋ ನಿನ್ನ ಒಂದು ಮಾತು ಕೇಳಬೇಕಲ್ವಾ? ಯಾಕೆ ಅಂದ್ರೆ ಈ ಕಾಲದ ಹುಡುಗಿರ ಮನಸ್ಸಲ್ಲಿ ಅವ್ರದೇ ಆದ ನೂರಾರು ಆಸೆ ಕಲ್ಪನೆಗಳು ತುಂಬಿರ್ತವೆ.
ರಂಜನ್, ನೂರಾರು ಆಸೆಗಳು ಕಲ್ಪನೆಗಳು ಇರಬಹುದು, ಆದರೆ ನನಗೆ ನಮ್ಮ ಮನೆಯವರು ಮುಖ್ಯ. ಅವರ ಆಸೆ ಅವರ ಕಲ್ಪನೆ ಮುಖ್ಯ, ಅವ್ರ ನಿರ್ಧಾರನೇ ಮುಖ್ಯ. ಅವರೆಲ್ಲರೂ ಒಪ್ಕೊಂಡು ನಿಮಗೆ ಮದುವೆ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಮೇಲೆ ಇದರಲ್ಲಿ ನಂದೆಂತ ಅಭಿಪ್ರಾಯ ಹೇಳಿ? ಅವ್ರ ಮಾತೆ ನನ್ನ ಮಾತು.
ಹಾಗಾದ್ರೆ ನನ್ನ ಮದುವೆ ಆಗೋಕ್ಕೆ ನಿನಗೆ ಸಂಪೂರ್ಣ ಒಪ್ಪಿಗೆ ಇದೆ ತಾನೆ?
ಅದನ್ನ ಬಾಯಿ ಬಿಟ್ಟು ಬೇರೆ ಹೇಳ್ಬೇಕಾ?
ಪ್ರತಿ ಗಂಡಿಗೂ ತನ್ನನ್ನು ಮದುವೆ ಆಗೋ ಹೆಣ್ಣಿನಿಂದ ಅವಳ ಮನಸ್ಸಿನ ಆಸೆಗಳನ್ನ ಕೇಳ್ಕೊಳ್ಳೋಕೆ ಇಷ್ಟಪಡ್ತಾನೆ. ನಿನಗೆ ನನ್ನ ಮೇಲೆ ಪ್ರೀತಿ ಇದ್ದು ಇಷ್ಟಪಟ್ರೆ I love you ಅಂತ ಹೇಳು ಸಕಿಲ.
ಛೀ ಹೋಗಿ ರಂಜನ್, ಹಾಗೆಲ್ಲ ಹೇಳಕ್ಕೆ ನಂಗೆ ನಾಚಿಕೆ ಆಗುತ್ತೆ.
ಅಬ್ಬಬ್ಬ, ನೀನ್ ನಾಚ್ಕೊಂಡಷ್ಟು ಬಹಳ ಮುದ್ದ ಕಾಣ್ತೀಯ.
ಛೀ ಹೋಗಿ.
I love you Shakila, I love you.
ಒಂದು ಅಪರೂಪದ ಗಾನ ಇದು, ನಮ್ಮ ಅನುಗಾಲದ ಯಾನ ಇದು. ಇಲ್ಲ ಅವಮಾನವು, ಇಲ್ಲ ಅವಸಾನವು ಈ ನಮ್ಮ ಅನುರಾಗದಿ.
ಆರಂಭದಿಂದ ಆರಂಭಗೊಂಡ ಆಲೋಚನೆ ಆಲಾಪನೆ ಪ್ರೀತಿ ಕಣೆ.
ಆಶ್ಚರ್ಯ ಕೂಡ ಆಶ್ಚರ್ಯಗೊಂಡ ಆಕರ್ಷಣೆ ಆತ್ಮಾರ್ಪಣೆ ಪ್ರೀತಿ ಕಣೋ.
ಆಕ್ಷೇಪಣೆ ಇಲ್ಲ,
ಆರೋಹಣ ಎಲ್ಲ,
ಆಕ್ಷೇಪಣೆ ಇಲ್ಲ,
ಆರೋಹಣ ಎಲ್ಲ
ಈ ನಮ್ಮ ಅನುರಾಗದಿ.
ಒಂದು ಅಪರೂಪದ
ಗಾನ ಇದು,
ನಮ್ಮ ಅನುಗಾಲದ.
ಯಾನ ಇದು.
ಆಯಾಸ ಕೂಡ ಆರಾಮು ನೋಡ ಆಂತರ್ಯದ ಆನಂದದ ಪ್ರೀತಿಯಲಿ.
ಆಕಾರವಿಲ್ಲ, ಆಚಾರವಿಲ್ಲ, ಆಮಂತ್ರಿಸೋ ಅಲಂಗಿಸೋ ಪ್ರೀತಿಯಲ್ಲಿ.
ಆಧಾರವು ಒಂದೇ,
ಆರೈಕೆ ಕಣ್ಮುಂದೆ,
ಆಧಾರವು ಒಂದೇ,
ಆರೈಕೆ ಕಣ್ಮುಂದೆ ನಮ್ಮ ಅನುರಾಗದಿ. ಒಂದು ಅಪರೂಪದ ಗಾನ ಇದು,
ನಮ್ಮ ಅನುಗಾಲದ ಗಾನ ಇದು,
ಇಲ್ಲ ಅವಮಾನವು
ಇಲ್ಲ ಅವಸಾನವು.
ಈ ನಮ್ಮ ಅನುರಾಗದಿ.
ಅಮ್ಮ.